ಗುಜರಾತ್ನ ಅಹಮದಾಬಾದ್ನಲ್ಲಿ ವಿಮಾನ ಪತನವಾದ ನಂತರ ಏರ್ ಇಂಡಿಯಾ ಎಂಬತ್ಮೂರು ವಿಮಾನ ಹಾರಾಟ ರದ್ದಾಗಿದೆ. ಜೂನ್ ಹನ್ನೆರಡರಿಂದ ಈವರೆಗೆ ಎಂಬತ್ಮೂರು ವಿಮಾನಗಳ ಹಾರಾಟವನ್ನು ರದ್ದುಪಡಿಸಲಾಗಿದೆ. ಎಂಬತ್ಮೂರರ ಪೈಕಿ ಅರವತ್ತಾರು Boeing ಸೆವೆನ್ ಏಟ್ ಸೆವೆನ್ ವಿಮಾನಗಳ ಹಾರಾಟ ರದ್ದಾಗಿರುವುದು. ಅಹಮದಾಬಾದ್ನಲ್ಲಿ ವಿಮಾನ ದುರಂತದ ಬಳಿಕ ರದ್ದು. ನಾಗರಿಕ ವಿಮಾನಯಾನ ಮಹಾನಿರ್ದೇಶನಾಲಯ ಈ ಕುರಿತು ಮಾಹಿತಿಯನ್ನ ಕೊಟ್ಟಿದೆ. ಇವತ್ತು ಒಂದೇ ದಿನ ಒಂಬತ್ತು ವಿಮಾನಗಳ ಹಾರಾಟವನ್ನ ರದ್ದು ಮಾಡಲಾಗಿತ್ತು. ಕಾರಣಗಳು ಸಾಕಷ್ಟಿತ್ತು. ತಾಂತ್ರಿಕ ದೋಷ, ಮತ್ಯಾವುದೋ ಎಡವಟ್ಟು, ಮತ್ತೆಲ್ಲೋ ಸಮಸ್ಯೆ, ಹೀಗಾಗಿ ಟೇಕ್ ಆಫ್ ಆದಂತಹ ವಿಮಾನಗಳು ಕೂಡ ರಿಟರ್ನ್ ಆಗೋದು, ಟೇಕ್ ಆಫೇ ಆಗದಿರೋದು, ಇದೆಲ್ಲವೂ ಕೂಡ ನಡೆದು ಹೋಯಿತು. ಹನ್ನೆರಡನೇ ತಾರೀಕಿನಿಂದ ಇವತ್ತಿನವರೆಗೂ ಕೂಡ ಸಾಕಷ್ಟು ಸಮಸ್ಯೆಗಳು ಎದುರಾಗ್ತಾನೇ ಇದೆ ಏರ್ ಇಂಡಿಯಾದಲ್ಲಿ.